ಇಳಿದು ಬಾ ತಾಯಿ ಬೇಂದ್ರೆಯವರ ಅಭಿನಂದನ ಗ್ರಂಥದ ಒಂದು ಪರಿಚಯ, ಲೇಖನಗಳ ಬರಹಗಳ ಪರಿಚಯ. ಇನ್ನು ನಾವು ಮೂವತ್ತ್ನಾಲ್ಕನೆಯ ಪ್ರಕರಣ, ಕಾಳಿದಾಸ ಮತ್ತು ಬೇಂದ್ರೆ ಬರೆದಂತಹ ಶ್ರೇಷ್ಠ ವಿದ್ವಾಂಸರು ಪಂಡರೀನಾಥಾಚಾರ್ಯ ಗಲ್ಗಲಿಯವರ ಬರೆದಂಥ ಒಂದು ಶ್ರೇಷ್ಠ ಲೇಖನವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಆಶ್ಚರ್ಯ ಅಂತಂದ್ರೆ ಅವರು ಇಲ್ಲಿ ಕೆಲವು ಸಂಸ್ಕೃತದ ಕಾಳಿದಾಸನ ಮೂರ ಶ್ಲೋಕಗಳನ್ನು, ಆಮೇಲೆ ಬೇಂದ್ರೆಯವರ ನಾಲ್ಕು ಸಾಲಿನ ಕವನಗಳನ್ನ ಆ ರಗಳೆ, ಹೊಸ ರಗಳೆ ಬಳಸಿದಾರಂತ ಅದನ್ನು ಅವರು ಇಲ್ಲಿ ಉದಾಹರಿಸ್ತಾ ಇದ್ದಾರೆ. ಅದಕ್ಕೂ ಮೊದಲು ಒಂದು ನಾನು ವಿಷಯ ಹೇಳಬೇಕು. ಅದು ಏನು ಅಂತಂದರೆ, ಇದು ಅರ್ಪಣ ಏನು ಮಾಡ್ತಾರಲ್ಲ, ಬೇಂದ್ರೆ ಅವರು ಅರ್ಪಣ ಮಾಡಿದ್ದಾರೆ, ತಮ್ಮ ಧರ್ಮಪತ್ನಿಗೆ ಅರ್ಪಣ ಮಾಡಿದ್ದಾರೆ. ಅರ್ಪಣ ಮಾಡ್ಬೇಕಾದ್ರೆ ಅವ್ರು ಏನು ಹೇಳ್ಕೊಂಡಿದ್ದಾರೆ, ಅಷ್ಟೊಂದು ಅದ್ಭುತವಾಗಿ ಹೇಳ್ಕೊಂಡಿದ್ದಾರಲ್ಲ. ಕಾಳಿದಾಸನ ಕಡಲ ಮುತ್ತು ಮಾಲೆಯ ನಿತ್ಯ ಮುಡುಪನೊಪ್ಪಿದೆಯೆಂದು ಮುಕ್ತಳಾಗೋ, ಓ ಯಕ್ಷಿ ಚೈತ್ಯಾಕ್ಷಿ ಚೆನ್ನಿ ಹೃದಯದ ಸಾಕ್ಷಿ, ನನ್ನ ಕಲ್ಯಾಣಕ್ಕೆ ಯುಕ್ತಳಾಗು. ಲಗ್ನ ಆದಾಗ ಬೇಂದ್ರೆ ಅವರು ತಮ್ಮ ಹೆಂಡತಿನ ಕೇಳ್ತಾರಂತ. ಬೇಂದ್ರೆಯವರ ಚರಿತ್ರೆಯೊಳಗೆ ವಾಮನ ಅವ್ರ ಸುಪುತ್ರ ಬರೀತಾರಂತ ಕೇಳ್ಯಾರಂತ, ನಿನಗೇನು ಬೇಕು, ಯಾವ್ದಾರು ಆಭರಣ ಮಾಡಿಸ್ಕೊಡ್ಲಿನು ಅಂತ ತಿಳ್ಕೊಂಡು. ಆ ತಾಯಿ, ಇಲ್ಲ, ನನಗೆ ಯಾವಾಗಾರ ಅನುಕೂಲ ಆದಾಗ ಒಂದು ಮುತ್ತಿನ ಮಾಲೆ ಮಾಡಿಸ್ಕೊಡ್ರಿ ಅಂಥೇಳಿ. ಆಗಿರೋದೇ ಇಲ್ಲ. ಯಾವಾಗ ಈ ಕನ್ನಡ ಮೇಘದೂತ ಪ್ರಕಟ ಆಗ್ತದಲ್ಲ, ಆವಾಗ ತಮ್ಮ ಹೆಂಡತಿಗೆ ಹೇಳ್ತಾರಂತ, ಇಲ್ಲ ಇದ್ರೊಂದಿಷ್ಟು ರೊಕ್ಕ ಬರ್ತದಂತ, ಅದು ಬಂದಾಗ ರೊಕ್ಕ ಎಲ್ಲ ನಿನಗೆ ಕೊಡ್ತೀನಿ, ಒಂದು ಮುತ್ತಿನ ಮಾಲೆ ಮಾಡಿಸ್ಕೋ ಅಂಥೇಳಿ. ಅದರಂತೆ ಮುತ್ತಿನ ಮಾಲೆ ಆಗಿಬಿಡ್ತದೆ. ಅಂದ್ರೆ ನೋಡಿ, ಹತ್ತೊಂಬತ್ತು ನೂರ ನಲ್ವತ್ತ್ಮೂರು ನಲ್ವತ್ತ್ನಾಲ್ಕು. ಆದರೆ ಹತ್ತೊಂಬತ್ತು ನೂರ ನಲವತ್ತ್ನಾಲ್ಕು ಬೇಂದ್ರೆಯವರ ಜೀವನದಲ್ಲಿ ಅತ್ಯಂತ ದುಃಖಮಯವಾದಂಥ ಮಯ. ಎರಡು ಮಕ್ಕಳು, ಎರಡು ಗಂಡು ಮಕ್ಕಳು, ಹಿರಿಯವ ರಾಮಚಂದ್ರ, ಕಿರಿಯ ಕೂಸು, ಎರಡು ವಿಧಿವಶರಾಗಿ ಬಿಡ್ತಾರೆ. ಅಷ್ಟೊಂದು ದುಃಖಮಯ ವಾತಾವರಣ. ಆವಾಗ ಅವ್ರು ಬೇಂದ್ರೆ ಹೇಳ್ತಾರಂತ, ಇಲ್ಲ, ಆ ಮುತ್ತಿನ ಮಾಲೆ ಒಯ್ದು ಧಾರವಾಡದ ದುರ್ಗಾಮಾತೆ ಗುಡಿಗೆ ಅರ್ಪಣೆ ಮಾಡಿಬಿಡು ಅಂತ ಹೇಳ್ತಾರಂತ. ಆವಾಗ ಆಕೆ ಕೇಳಲ್ಲ. ಆದರೆ ಯಾವಾಗ ಆಕೆ ಮುಂಚೆ ಹೇಳಿರ್ತಾರಂತವ್ರು ಅರ್ಪಣೆ ಮಾಡಿಬಿಡು ಅಂಥೇಳಿ, ಕೇಳಲ್ಲ. ಆಮೇಲೆ ಮುಂದೆ ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರಾಗ ಏನು ಎರಡು ಮಕ್ಕಳನ್ನ ಕಳ್ಕೊತಾಳ, ಆ ಹೊತ್ತಿನೊಳಗೆ ಆಕೆ ಹೇಳ್ತಾಳಂತ, ಅದನ್ನು ಪಾಂಡಿಚೇರಿ ಅರವಿಂದಾಶ್ರಮಕ್ಕೆ ಕೊಟ್ಟು ಕಳಿಸಿಬಿಡ್ತಾರಂತ. ಆದರೂ ಸಹಿತ ಮುಂದೆ ತಮ್ಗೆ ಅನುಕೂಲ ಆದಾಗ ಇನ್ನೊಂದು ಮುತ್ತಿನ ಮಾಲೆಯನ್ನು ಅವರು ಮಾಡಿಸಿಕೊಟ್ಟಾರ ಅಂಥೇಳಿ ಶ್ರೀ ವಾಮನ್ ಬೇಂದ್ರೆ ಅವರು ಬರೆದಿಟ್ಟಾರ. ಇದು ಮುತ್ತಿನ ಮಾಲೆಯ ಕಥೆ, ಕನ್ನಡದ ಮೇಘದೂತ. ಈ ಕನ್ನಡದ ಮೇಘದೂತದೊಳಗೆ ಆಶ್ಚರ್ಯ ಅನಿಸುವಂತಹ ಎಷ್ಟಪ್ಪ ಅಂತಂದ್ರೆ, ಒಂದು ಪೀಠಿಕೆಯಲ್ಲೇ ಎಲ್ಲ ಕಡೆ ಸೇರಿ ಸುಮಾರು ಒಂದು ನೂರ ನಲವತ್ತೆರಡು ಆ ನಾಲ್ಕು ಸಾಲಿನ ಪದ್ಯಗಳಿವೆ. ಆ ಪೂರ್ವ ಮೇಘ ಉತ್ತರ ಮೇಘ ಅಂಥೇಳಿ ಕಾಳಿದಾಸನೇ ಮಾಡಿಕೊಂಡಂಥ ಒಂದು ಭಾಗ. ಆ ಉತ್ತರ ಆಮೇಲೆ ಕೊಡುಗೆ ಕೃತಜ್ಞತೆ ಅಂಥೇಳಿ ಬೇಂದ್ರೆಯವರು ಬಳಕೊಂಡಂಥ ಎರಡು ಕವನಗಳು, ಪೀಠಿಕೆಯಲ್ಲಿಯೇ ಕವನಗಳು ಎಲ್ಲ ಸೇರಿ ಒಂದು ನೂರ ನಲವತ್ತೆರಡು ಕವನಗಳು ಅಲ್ಲಿವೆ. ಆ ಪೂರ್ವ ಮೇಘದ ಪ್ರಾರಂಭದಲ್ಲೇ ಒಂದು ಅದ್ಭುತವಾದಂಥ ಒಂದು ಅವರು ಒಂದು ಬರೆದಾರ, ಒಂದು ನಾಲ್ಕು ಸಾಲಿನ ಕವಿ ನಮಸ್ಕಾರ ಮಾಡ್ತಾರೆ. ಮುಂಚೆ ಕಾಳಿದಾಸಗೆ ನಮಸ್ಕಾರ ಮಾಡ್ತಾರೆ. ನಮೋ ಎಂಬೆ ಕವಿ ಗುರುವೆ ತಣಿಸಿತೋ ಅಮರ ದೂತ ಮೇಘ, ನಿನ್ನ ಇನಿಯಳಂತೆಯೇ ನನ್ನನು ದಿವ್ಯ ಕಾವ್ಯದೋಘ. ಇಂದ್ರಮಾಯೆಯನು ಭಾವಛಾಯೆಯನು ನೂರು ಕಡೆಗೆ ಚೆಲ್ಲಿ, ಅಮೃತಗರೆ ಉದಿದು ರಸಿಕ ಹೃದಯದಲ್ಲಿ ದಿಗ್ದಿಗಂತದಲ್ಲಿ. ಇದನ್ನು ಇದಕ್ಕೇನು ಶಿರೋನಾಮ ಗಿರೋನಾಮ ಏನಿಲ್ಲ. ಕನ್ನಡ ಮೇಘದೂತದ ಪೂರ್ವ ಮೇಘದ ಪ್ರಾರಂಭದ ಕವನ. ಈಗ ನೋಡಿ, ನಮ್ಮ ಪಂಡ್ರಿನಾಥ ಗಲ್ಗಲಿಯವರು ಒಂದು ಅದ್ಭುತವಾದ ಕೆಲಸ ಮಾಡ್ಯಾರ ಈ ತುಲನೆ ತಮ್ಮ ಲೇಖನದಲ್ಲಿ. ಏನಿದು ಮೇಘದೂತ ಅಂದ್ರೆ? ಮೇಘದೂತ, ಮೇಘ ಅಂದ್ರೆ ಮೋಡ, ಮೋಡವನ್ನು ದೂತನನ್ನಾಗಿ ಮಾಡಿಸಿ ಮಾಡ್ಕೊಂಡು ಬಿದ್ದಾನೆ ಕವಿ ಇಲ್ಲಿ, ಹೌದಲ್ಲ? ಆದ್ರೆ ಹಂಗಾರೆ ಅದು ಮೂಲ ಒಂದು ಕಥಾರೂಪ ಏನದ ಅಂತ ಹೇಳಿದ್ರೆ ಆಶ್ಚರ್ಯ, ಎಷ್ಟು ಚಂದ ಬರ್ದಾರ ಗಲಗಲಿ ಆಚಾರು. ಹೀಗೊಬ್ಬ ಯಕ್ಷ ಕುಬೇರನ ಸೇವಕ, ಚಾಕರಿಯಲ್ಲಿ ಏನೋ ತಪ್ಪು, ಅದಕ್ಕೆ ಶಾಪ, ಒಂದು ವರ್ಷ ಮಡದಿಯಿಂದ ಅಗಲಿ ಇರು ಎಂದು. ಆ ಯಕ್ಷ ರಾಮಗಿರಿಯ ಗುಡ್ಡದಲ್ಲಿದ್ದು ದೂರಕ್ಕೆಲ್ಲೋ ಕೆಲವು ತಿಂಗಳು ಕಳೆದಿದ್ದಾನೆ. ಆಗ ಮಳೆಗಾಲ ಬಂತು. ಗುಡ್ಡದ ತುದಿಯಲ್ಲಿ ಮೋಡ ಕಂಡಿತು. ಅದರೊಡನೆ ತನ್ನ ಪ್ರೇಯಸಿಗೆ ತನ್ನ ಪ್ರೀತಿಯ ಸಂದೇಶವನ್ನು ಕಳಿಸಬೇಕೆಂದು ಬಯಸಿ ಯಕ್ಷನು ಅದರೆದರು ತನ್ನ ಹೃದಯದ ಹಾಡನ್ನು ತೋಡಿಕೊಳ್ಳುತ್ತಾನೆ. ಅಬ್ಬಾ, ಇದೇ ಕಾಳಿದಾಸನ ಸಂಸ್ಕೃತ ಮೇಘದೂತದ ಮೂಲವಸ್ತು. ಓಹೋಹೋ. ಇದನ್ನು ಕವಿ ಪೂರ್ವಮೇಘ, ಉತ್ತರ ಮೇಘ ಎಂಬ ಭಾಗಗಳಲ್ಲಿ ನೂರಾರು ಪದ್ಯಗಳಲ್ಲಿ, ಅಂದರೆ ನಾಗಲೇ ಹೇಳಿದ್ನಲ್ಲ, ನೂರಾರು ಪದ್ಯಗಳಲ್ಲಿ ಅವ ಇದನ್ನು ಓಡಾಡಿಸಿ ಇದು ಇದು ಮಾಡಿದ್ದಾನೆ, ಹಾಡಿ ಬಿತ್ತರಿಸಿದ್ದಾನೆ ಅಂತಾರೆ ಇವರು. ಆವಾಗ ಅವರು ನಮ್ಮ ಪಂಡಿನಾಥಾಚಾರ್ಯ ಗಲಗಲಿ ಅವರು ಕಾಳಿದಾಸನ ಮೂಲವಾದ ಅವ ಯಕ್ಷ ಯಕ್ಷಿ ಅಂತಾರೆ. ಇವ ಆ ಶಾಪದಿಂದ, ಕುಬೇರನ ಶಾಪದಿಂದ, ಆ ನಗರ ಅಲ್ಕಾ ನಗರದ ಕುಬೇರನ ಶಾಪದಿಂದ ದೂರ ಬಂದಂಥ ಆ ಶಾ ಆ ಶಿಕ್ಷೆಯನ್ನು ಅನುಭವಿಸಿದಂಥ ಯಕ್ಷ, ಅವನ ಹಾಡುಗಳು, ಅವ ಮೇಘದೂತನಿಗೆ ಕೊಟ್ಟಂಥ ವಿನಂತಿ ನುಡಿಗಳು, ಆಮೇಲೆ ಇವೆಲ್ಲ ಒಂದು ಅರ್ಥದಲ್ಲಿವೆ. ಆಮೇಲೆ ತನ್ನ ಕಾವ್ಯ ಕೈಲಾಸದ ಅಡಿಯಿಂದ ಮುಡಿಯವರೆಗೆ ಈ ಅನಾಮಧೇಯ ನಾಯಕ ನಾಯಕರಿಯನ್ನು ಜೀವಂತವಾಗಿ ಓಡಾಡಿಸಿದ್ದಾನೆ ಅಂತೇಳಿ ಆಚಾರ್ಯ ಬರೀತಾ ಇದ್ದಾರೆ ಪಂಡಗಳಲ್ಲಿ. ಹೆಂಗಪ್ಪ ಅಂದರೆ ಒಂದು ಸಂಸ್ಕೃತ ಶ್ಲೋಕ ಮೂಲ ಕಾಳಿದಾಸನ ಮೇಘದೂತದಲ್ಲಿರೋದು. ಮಂದಂ ಮಂದಂ ನುದತಿ ಪವನಶ್ಚಾನುಕೂಲೋ ಯಥಾತ್ಮ ವಾಮಶ್ಚಾಯಂ ನದತಿ ಮಧುರಂ ಚಾತಕಸ್ತೆ ಸಗಂಧಃ ಗರ್ಭಾಧಾನಕ್ಷಣ ಪರಿ ಪರಿಚಯಾನ್ನೋ ನಮಾಬದ್ಧಮಾಲಾ ಸೇವಿಷ್ಯಂತೆ ನಯನ ಸುಭಗಂ ಖೇ ಭವಂತಂ ಬಲಾಕಾಹ. ನನಗೂ ಅಷ್ಟೊಂದು ಸಂಸ್ಕೃತ ಬರಲ್ಲ, ಅದ್ರ ಬಗ್ಗೆ ಏನು ಮಾತಾಡಲ್ಲ. ಈ ಪದ್ಯದ ಅನುವಾದವು ಶ್ರೀ ಬೇಂದ್ರೆಯವರ ಲಲಿತ ಕೋಮಲ ಕಾಂತ ಪದಾವಲಿಗಳಲ್ಲಿ ಎಷ್ಟು ಮನೋಜ್ಞವಾಗಿ ಮೂಡಿ ಬಂದಿದೆ ನೋಡಿರಿ ಅಂತ ಹೇಳ್ತಾರೆ. ಗಾಳಿ ಬೀಸುವುದು ನಿನ್ನ ನೂಕಿಸುತ್ತ ಮಂದ ಮಂದವಾಗಿ, ಮೋಡಕ್ಕೆ ಹೇಳಿಕತ್ತಾರವರು ಯಾರು? ಕಾಳಿದಾಸ, ಇದು ಯಕ್ಷ. ಚಂಚು ಚಾಚಿ ಚಾದಗೆಯು ಎಡಕ್ಕೆ ಕೂಗುವುದು ಚಂದವಾಗಿ, ಬೆದೆಯ ನೆನೆದು ಬೆಳ್ಳಕ್ಕಿ ಬರುವವೋ ಸಾಲು ಸಾಲುಗೊಂಡು, ಬೆನ್ನಗಟ್ಟುವವು ಕಣ್ಗೆ ಸೊಬಗ ನೀ ತಂದೆ ಎಂದುಕೊಂಡು. ಆಹಾ ಹಾ ಹಾ ಹಾ. ಒಂದೊಂದು ಸಲ ಅನೇಕ ಅನೇಕ ಸಲ ಬೇಂದ್ರೆಯವರ ಅನುವಾದದ ಸೊಬಗು ಮೂಲದ ಮಾಧುರ್ಯವನ್ನು ಮೀರಿಸುವುದಿಟ್ಟು ಅಂಥೇಳಿ ಸ್ವತಃ ಮಹಾನ್ ವಿದ್ವಾಂಸರಾದಂಥ ಪಂಡ್ರನೀಯಾಚಾರ್ಯ ಗಲಗಲಿ ಅವರು ತಮ್ಮ ತಮ್ಮ ಪರೀಕ್ಷೆ, ತಮ್ಮ ಪರಿಣತಿ, ಅವರ ಬೇಂದ್ರೆಯವರ ಪರಿಣತಿಯನ್ನು ಹೊಗಳ್ತಾ ಇದ್ದಾರೆ. ಇಷ್ಟೊಂದು ಅದ್ಭುತವಾದಂಥ. ಕಾಚಾವಶ್ಯಂ ದಿವಸಗಣನಾ ತತ್ಪರಾಮೇಕಪತ್ನೀಂ ಅವ್ಯಾಪನ್ನಾಮ ವಿಹತ ಗತಿರ್ಭಿಕ್ಷಸಿ ಭರ್ತೃದಾಯಾಂ ಆಶಾಬಂಧ ಕುಸುಮ ಸದೃಶಂ ಪ್ರಾಯಶೋ ಹ್ಯಂಗನಾನಾಂ ಸದ್ ಸದ್ಯಃ ಪಾತಿ ಪ್ರಣಯೀ ಹೃದಯಂ ವಿಪ್ರಯೋಗೇ ರುಣದ್ಧಿ. ಇದರ ಅನುವಾದ ಎಷ್ಟು ಸಮಂಜಸವಾಗಿ ಬಂದಿದೆ ಓದಿ. ಎಷ್ಟು ದಿವಸ ಇನ್ನುಳಿದೆವೆಂದು ದಿನ ದಿನವೂ ಲೆಕ್ಕವಾಗಿ ಜೀವ ಹಿಡಿದುಕೊಂಡಿರುವ ನಿನ್ನ ಅತ್ತಿಗೆಯ ನೋಡು ಹೋಗಿ. ನಾರಿ ಹೃದಯದಲ್ಲಿ ನಾರಿ ನೆಳೆಯನೊಲು ಇಹುದು ಆಸೆಯೊಂದು, ಅಗಲಿದಾಗಲೇ ಕಳಚಿ ಬೀಳುವುದೇ ಹೂವ ಬಿಗಿದುಕೊಂಡು. ಅದ್ಭುತ ಅದ್ಭುತ. ಅತ್ತಿಗೆ ಮೋಡ ನಿನ್ನ ಅತ್ತಿಗೆ ಯಾಕೆ ಅಂತ ಹೇಳ್ತಾ ಇದ್ದಾನೆ ಕವಿ ಬೇಂದ್ರೆಯಲ್ಲಿ ಅವರು. ಓಕೆ, ಮತ್ತೆ ನಾಳೆ ಮುಂದುವರಿತದೆ. ನಮಸ್ಕಾರ.